Hi, hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಹತ್ರ ಒಂದು ಗುಡ್ ನ್ಯೂಸ್ ಅನ್ನು ಹಂಚಿಕೊಳ್ಳಿಕ್ಕೆ ಬಂದಿದ್ದೇನೆ. ಅದೇನಪ್ಪ ಅಂದ್ರೆ, ಈಗ ನಮ್ಮ ಕುಟುಂಬ ಅಂದ್ರೆ Amitha's Kitchen and Lifestyle ಕುಟುಂಬ ಈಗ 8000 ಸಬ್ಸ್ಕ್ರೈಬರ್ ಸದಸ್ಯರನ್ನು ಹೊಂದಿರುವಂತ ಒಂದು ಕುಟುಂಬ ಆಗಿದೆ. ಕೇಳಲಿಕ್ಕೆ ತುಂಬಾ ಸಂತೋಷ ಆಗ್ತದೆ. ಅದು ನಿಮ್ಮ ಪ್ರೀತಿ, ವಿಶ್ವಾಸ, ನೀವು ಕೊಟ್ಟಂತ ಸಹಕಾರದಿಂದ ಆಗ್ಲಿಕ್ಕೆ ಸಾಧ್ಯ ಆಯಿತು. ಹಾಗೆ ಇನ್ನು ಮುಂದೆ ಕೂಡ ನಿಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ ಇರಲಿ. ಹಾಗೆ ಜಾಸ್ತಿ ಜಾಸ್ತಿ ನನ್ನ ವಿಡಿಯೋವನ್ನು ನೋಡಿ, ಹಾಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನೆಲ್ ಅನ್ನು ನೋಡಿ ಹೇಳ್ತಾ ಇದ್ದೇನೆ. ಹಾಗೆ ಇನ್ನು ಮುಂದೆ ಕೂಡ ನಿಮ್ಮ ಪ್ರೀತಿ ಬೇಕು ನನಗೆ. ಹಾಗೆ ಮೊನ್ನೆ ಅಕ್ಯುಪ್ರೆಷರ್ ಚಿಕಿತ್ಸೆ ಬಗ್ಗೆ ಕೆಲ ವಿಡಿಯೋವನ್ನು ಹಾಕಿದೆ ನಾನು. ಹಾಗೆ ಅದರಲ್ಲಿ ತುಂಬಾ ಕಮೆಂಟ್ಸ್ ಕೊಟ್ಟಿದ್ದೀರಾ. ಅದಕ್ಕೆ ಎಲ್ಲ ಕಮೆಂಟ್ಸ್ ಅನ್ನೆಲ್ಲ ನಾನು ಬರೆದಿಟ್ಕೊಂಡಿದ್ದೇನೆ. ಆ ಕಮೆಂಟ್ಸ್ಗೆ ಸಾಧ್ಯ ಆದಷ್ಟು ನಿಮಗೆ ಉತ್ತರವನ್ನು ನಾನು ಜನಾರ್ದನ್ ಸರ್ ಮೂಲಕ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೇನೆ. ನೋಡು, ಅವರನ್ನು ಒಂದ್ಸಲಿ ಮೀಟ್ ಆಗಿ ಅವರ ಹತ್ರದಿಂದ ಯಾವ ಯಾವ ನೋವಿಗೆ ಯಾವ ಯಾವ ಚಿಕಿತ್ಸೆ ಮಾಡ್ಬೋದು ಅಂತ ನಾನು ನಿಮಗೆ ವಿಡಿಯೋದ ಮುಖಾಂತರ ತೋರಿಸ್ತೇನೆ. ನಂತರ ಅದಕ್ಕೆ ಸಂಬಂಧಪಟ್ಟ ಯೋಗವನ್ನು ಕೂಡ ಮಾಡಿ ನಿಮಗೆ ತೋರಿಸ್ತೇನೆ. ಹಾಗೆ ಇನ್ನು ಮುಂದೆ ಕೂಡ ಸಪೋರ್ಟ್ ಮಾಡಿ. ಇಲ್ಲಿಗೆ ನಾವು ವಿಡಿಯೋವನ್ನು ಮುಗಿಸುವ. ಧನ್ಯವಾದಗಳು.